ನಮಸ್ಕಾರ, ನಾನು ವಿಶ್ವನಾಥ್, B9 ನ್ಯೂಸ್ಗೆ ಸ್ವಾಗತ. ಇವರು ಅಂತಿಂಥ ಕಳ್ಳರಲ್ಲ, ಇತಿಹಾಸದಲ್ಲೇ ಇಂಥ ಕಳ್ಳರನ್ನ ನಮ್ಮ ವಿದ್ಯಾರಣ್ಯಪುರ ಪೊಲೀಸ್ ಅವರು ಬಂಧಿಸಿದ್ದಾರೆ. ಕಾರು ಬೈಕು ಕದಿಯೋರ್ನ ನೋಡಿದ್ದೀವಿ, ಚಿನ್ನ ಬೆಳ್ಳಿ ಕದಿಯೋರ್ನೂ ನೋಡಿದ್ದೀವಿ, ಆದರೆ ಇವರು ವಿಭಿನ್ನ ಕಳ್ಳರು. ಇವರ ಬಗ್ಗೆ ಒಂದು ರೋಚಕ ಸ್ಟೋರಿ ಇದೆ ನೋಡಿ.
ಹೌದು, ಇವರು ಅಂತಿಂತ ಕದೀಮರಲ್ಲ, ಚಪ್ಪಲಿ ಶೂ ಕದಿಯುವ ವಿಚಿತ್ರ ಕಳ್ಳರು. ನಗರದ ಹಲವು ಭಾಗಗಳಲ್ಲಿ ಮನೆಯ ಹೊರಗಡೆ ಇದ್ದ ಚಪ್ಪಲಿ ಶೂಗಳು ಮಾಯವಾಗುತ್ತಿದ್ವು. ಸಿಸಿಟಿವಿ ಪರೀಕ್ಷಿಸಿದಾಗ ಅಚ್ಚರಿ ಪಟ್ರು. ವಿದ್ಯಾರಣ್ಯಪುರ ನಿವಾಸಿಯಾದ ಬಸವರಾಜ್ ಎಂಬುವವರ ಮನೆಯಲ್ಲಿ ಚಪ್ಪಲಿ ಶೂ ಹಾಗೂ ಗ್ಯಾಸ್ ಸಿಲಿಂಡರ್ಗಳು ಕಳ್ಳತನವಾಗಿತ್ತು. ತಕ್ಷಣ ಅವರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ರು. ದೂರು ದಾಖಲಿಸಿದ ಬಳಿಕ ಪೊಲೀಸರು ಆರೋಪಿಗಳಿಗೆ ಬಲೆ ಬೀಸಿದ್ರು. ಸಿಸಿಟಿವಿ ಪರೀಕ್ಷಿಸಿದ ಪೊಲೀಸರು ಆರೋಪಿಗಳನ್ನ ಕೇವಲ 24 ಗಂಟೆಯಲ್ಲಿ ಪತ್ತೆ ಹಚ್ಚಿ ಜೈಲಿಗೆ ಅಟ್ಟಿದ್ದಾರೆ. ಈಶಾನ್ಯ ವಿಭಾಗದ ಉಪ ಆಯುಕ್ತರಾದ ಸಜ್ಜಿತ್ ವಿಜೆ ಹಾಗೂ ಯಲಹಂಕ ವಿಭಾಗದ ಎಸಿಪಿ ನರಸಿಂಹಮೂರ್ತಿ ಅವರ ಸಲಹೆ ಹಾಗೂ ಮಾರ್ಗದರ್ಶನದಲ್ಲಿ ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಆದ ಶಿವಸ್ವಾಮಿ ಮತ್ತು ಅವರ ತಂಡ ಕೇವಲ ಅಪರಾಧ ನಡೆದ 24 ಗಂಟೆಯಲ್ಲಿ ಆರೋಪಿಗಳಾದ ಗಂಗಾಧರ್ ಹಾಗೂ ಯಲ್ಲಪ್ಪ ಅವರನ್ನ ಬಂಧಿಸಿದ್ದಾರೆ. ವಿದ್ಯಾರಣ್ಯಪುರ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದ ಪ್ರಭು ಕೆಎಲ್ ಮತ್ತು ಹರೀಶ್ ಕುಮಾರ್ ಹಾಗೂ ಅವರ ಸಿಬ್ಬಂದಿಗಳನ್ನೊಳಗೊಂಡ ತಂಡವನ್ನ ರಚಿಸಿ ಪ್ರಕರಣದ ತನಿಖೆಯನ್ನ ಕೈಗೊಂಡು ಠಾಣಾ ಸರಹದ್ದಿನಲ್ಲಿ ಶೂ ಕಳ್ಳತನ, ಗ್ಯಾಸ್ ಸಿಲಿಂಡರ್ ಕಳ್ಳತನ, ಬ್ಯಾಟರಿ ಕಳ್ಳತನ ಮಾಡುತ್ತಿದ್ದ ವ್ಯಕ್ತಿಗಳ ಬಗ್ಗೆ ಬಾತ್ಮೀದಾರರಿಂದ ಮಾಹಿತಿಯನ್ನ ಸಂಗ್ರಹಿಸಿ ಅಪರಾಧ ವಿಭಾಗದ ಸಿಬ್ಬಂದಿಗಳಿಗೆ ಠಾಣಾ ಸರಹದ್ದಿನಲ್ಲಿ ರಾತ್ರಿ ವೇಳೆ ವಿಶೇಷ ಗಸ್ತು ಮಾಡಲು ನೇಮಿಸುತ್ತಾರೆ. ರಾತ್ರಿ ವೇಳೆ ಗಸ್ತಿನಲ್ಲಿರುವಾಗ ಪ್ಯಾಸೆಂಜರ್ ಆಟೋದಲ್ಲಿ ಬಂದು ಶೂ ಕಳ್ಳತನ, ಗ್ಯಾಸ್ ಕಳ್ಳತನ, ಬ್ಯಾಟರಿಗಳನ್ನ ಕಳ್ಳತನ ಮಾಡುತ್ತಿದ್ರು. ಗಂಗಾಧರ್ ಮತ್ತು ಯಲ್ಲಪ್ಪ ಎಂಬ ಆರೋಪಿಗಳನ್ನ ಬಂಧಿಸಿದ್ದಾರೆ.
ಈ ಪ್ರಕರಣದಲ್ಲಿ ಆರೋಪಿಗಳಿಂದ ಸುಮಾರು 10,72,000 ರೂಪಾಯಿ ಬೆಲೆ ಬಾಳುವ 715 ಜೊತೆ ಶೂ, ಎರಡು ಗ್ಯಾಸ್ ಸಿಲಿಂಡರ್ಗಳು, ಒಂದು ಎಲೆಕ್ಟ್ರಿಕ್ ವಾಹನಗಳ ಬ್ಯಾಟರಿಯನ್ನ ವಶಪಡಿಸಿಕೊಂಡಿದ್ದಾರೆ. ಈ ಪ್ರಕರಣ ಅಪರಾಧ ಪತ್ತೆಗೆ ಶ್ರಮಿಸಿದ ಅಪರಾಧ ವಿಭಾಗದ ಸಿಬ್ಬಂದಿಗಳಾದ ಮಹೇಶ್, ನಂದೀಶ್, ಶಶಿಕುಮಾರ್, ಲತಾಮಣಿ, ಗಣಪತಿ ಕವಾಸಿ, ಹೊನ್ನೇಶ್, ನಿಸಾರ್ ಖಾನ್, ಬಣಕಾರ್ ಶ್ರೀಧರ್, ಬಾಬು ರವಿಚಂದ್ರನ್ ಅವರಿಗೆ ಬೆಂಗಳೂರು ನಗರ ಆಯುಕ್ತರು 10,000 ರೂಪಾಯಿ ಬಹುಮಾನವನ್ನು ಕೊಟ್ಟು ಶ್ಲಾಘಿಸಿದ್ದಾರೆ.
ಇದು ಇವತ್ತಿನ ಕ್ರೈಮ್ ಮೆಗಾ ಸ್ಟೋರಿ. ನಮಸ್ಕಾರ.